ನಮಸ್ತೆ ಫ್ರೆಂಡ್ಸ್, ಹೇಳ್ರಿ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನೀವು ನನಗೆ ಗ್ಯಾರಂಟಿ ಕುರಿ ಕೇಳ್ತಾ ಇದ್ರಿ, ಆದರೆ ಕುರಿ ಹೊರಗಡೆ ಗ್ಯಾರಂಟಿ ಇದೆ. ಹೊರಗಡೆ ಆಡ್ಸೋರು ಯಾರಾದರೂ ಇದ್ದರೆ ಒಂದು ಗ್ಯಾರಂಟಿ ಕುರಿ ಇದೆ, ತೋರಿಸ್ತೀನಿ. ದಯವಿಟ್ಟು ವಿಡಿಯೋನ ಕೊನೆ ತನಕ ನೋಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿಯಾಗಿ ನನಗೆ ಕಮೆಂಟ್ಗಳು ತುಂಬ ಮಾಡ್ತಾಯಿದ್ದೀರಾ, ಅಣ್ಣ ಬಾಳು ಕುರಿದು ವಿಡಿಯೋ ಮಾಡಿ, ಮತ್ತು ದೊಡ್ಡ ದೊಡ್ಡ ಕುರಿ ಹೆಸ್ರು ಹೇಳ್ಬಿಟ್ಟು ವಿಡಿಯೋ ಮಾಡಿ ಅಂತ ಇದ್ದೀರಾ. ನಾನು ವಿಡಿಯೋ ಮಾಡೋಕ್ಕೇನು ಬೇಜಾರಿಲ್ಲ. ವಿಡಿಯೋ ಮಾಡಿದರೆ ಕುರಿಗಳು ಏನಾದರೂ ಹೆಚ್ಚು ಕಮ್ಮಿ ಆದರೆ ಕಿರಣ ಬಂದು ಹೋದ ಹಿಂಗಾಯಿತು ಅನ್ನೋ ಮಾತು ನಮಗೆ ಬೇಡ. ಅವರಾಗೆ ಖುಷಿಯಿಂದ ನಮಗೆ ಕರೆದ್ಬಿಟ್ಟು ವಿಡಿಯೋ ಮಾಡು ಅಂತಂದರೆ ಮಾಡ್ತೀನಿ. ಮತ್ತು ನಮ್ಮ ಬಾಳು ಆರನರ್ ಕಲ್ಲಪ್ಪಣ್ಣವರು ಏನು ಆ ರೀತಿ ಮಾಡಿಲ್ಲ. ಅವರು ಹೇಳಿದ್ದಾರೆ, ಅಣ್ಣ ಕಿರಣ ಬಂದು ಮಾಡಪ್ಪ ಅಂತಂದು. ನಾನು ಸ್ವಲ್ಪ ಬ್ಯಾಡಗಿಗೂ ನಮಗೂ ಒಂದು ಹೆಚ್ಚು ಕಮ್ಮಿ ಒಂದು ನಲ್ವತ್ತು ಕಿಲೋಮೀಟ್ರ್ ಮೇಲೆ ಆಗಬಹುದೇನೋ, ಹಾಗಾಗಿ ಹೋಗೋಕ್ಕಾಗಿಲ್ಲ. ಆ ಕಡೆಗೆ ಹೋದರೆ ನಾನು ಬಾಳು ಆರ್ಎನ್ಆರ್ ಖಂಡಿತವಾಗಿ ವಿಡಿಯೋ ಮಾಡ್ತೀನಿ. ಮತ್ತು ಏನಪ್ಪ ಅಂತಂದರೆ ಒಂದು ಒಳ್ಳೆಯ ಕುರಿ ಬಂದಿದೆ, ತೋರಿಸ್ತೀನಿ ನೋಡಿ. ಇದೆ ಇದು ಎಂಟಲ್ಲಿಗೆ ಬಂದು ಒಂದು ಎಂಟು ತಿಂಗಳಾಗಿರ್ಬೋದು. ಕುರಿ ಮಾತ್ರ ಜಬರ್ದಸ್ತ್ ಐತೆ ನೋಡ್ರಿ. ಹೊರಗಡೆ ಏನಾದರೂ ನಾನು ಆಟ ಆಡಿಸ್ಕೋಬೇಕು ಅಂತವ್ರು ಯಾರಾದರೂ ಇರ್ತಿರಲ್ಲ, ಅವರಿಗೆ ಭಾರಿ ಒಳ್ಳೆ ಕುರಿ ಇದು. ಜಬರ್ದಸ್ತ್ ಕುರಿ ಮಾತ್ರ, ಕುರಿ ಮಾತ್ರ ಜಬರ್ದಸ್ತ್ ಇದೆ. ಯಾರಾದರೂ ಕಟ್ಟೋರಿದ್ರೆ ಕಟ್ಟಬಹುದು. ಕುರಿ ಜಾತಿಯಲ್ಲಿ ಗಡ್ಡಿಯಲ್ಲಿ ಸೂಪರ್. ಮತ್ತು ಆಟಕ್ಕೆ ನಾನು ಗ್ಯಾರಂಟಿ ಕೊಡ್ತೀನಿ ಕುರಿನ, ತುಂಬ ಚೆನ್ನಾಗಿದೆ. ಕಣದಲ್ಲಿ ನನಗೆ ಗೊತ್ತಿಲ್ಲ, ಹೊರಗಡೆ ಏನಾದರೂ ಆಟ ಆಡ್ತಿರಲ್ಲ ನೀವು, ಇಂಥದಕ್ಕೆ ಇದನ್ನ ಗ್ಯಾರಂಟಿ ಕೊಡ್ತೀನಿ ನೋಡ್ರಿ. ಕುರಿ ಮಾತ್ರ ಸೂಪರ್ ಆಗೈತಿ. ನನ್ನ ಕಡೆಯಿಂದ ಗ್ಯಾರಂಟಿ ಕೊಡ್ತೇನೆ, ಯಾರಿಗಾದ್ರೂ ಒಯ್ದ್ರೆ ಒಯ್ಬೋದು ನೋಡಿ. ಇದು ಹರಿಸೋನೆ ಅಂದರೆ ಹರಿಸೋನೆನೂ ಬರುತ್ತೆ, ಕುಲ್ಲ ಅಂದರೆ ಕುಲ್ಲನೂ ಬರುತ್ತೆ. ಕುರಿ ಒಂದು ಐವತ್ತು ಹೊಡ್ತ ಕೆಪಾಸಿಟಿನೂ ಇದೆ. ಹೋಗಲ್ಲ ಜಲ್ದಿ, ಅಷ್ಟು ಸುಲಭವಾಗಿ ಜಲ್ದಿ ಹೋಗಲ್ಲ. ತುಂಬ ಚೆನ್ನಾಗೈತೆ ಕುರಿ. ಯಾರಿಗಾದರೂ ನಾನು ಆಡಿಸ್ಬೇಕು ಅಂತ ಆಸಕ್ತಿ ಇರೋರು ಕಟ್ಬೋದು ನೋಡಿ ಕುರಿನ. ಇದು ನೆನ್ನೆ ಬಂದಿದೆ, ವಿಡಿಯೋ ಮಾಡಬೇಕಾಗಿತ್ತು, ನೆನ್ನೆ ಮಾಡಿದ್ದಿಲ್ಲ ನಾನು. ತುಂಬ ಚೆನ್ನಾಗಿದೆ ಕುರಿ, ಗಡ್ಡಿಯಲ್ಲಿ ಕೂಡ ತುಂಬ ಚೆನ್ನಾಗಿದೆ, ಜಾತಿಯಲ್ಲಿ ಕೂಡ ತುಂಬ ಚೆನ್ನಾಗಿದೆ ಕುರಿ, ತುಂಬ ಚೆನ್ನಾಗಿದೆ ಕುರಿ ನೋಡಿ. ಯಾರಾದರೂ ಆಟ ಆಡಿಸ್ಬೇಕು ಅನ್ನೋರು ಕಟ್ಟೋರು ಇದ್ರೆ ಕಟ್ಟಿ. ಹಿಂಗಿರ್ಬೇಕು ಜಾತಿಯಲ್ಲಿ ಗಡ್ಡಿಯಲ್ಲಿ. ಅಣಿಪಾಡ ಅಂತೀವಿ ಗೊತ್ತಾ ನಾವು, ಅಣಿಪಾಡ ಈ ರೀತಿ ಇರಬೇಕು ನೋಡಿ. ಈ ಅಣಿಪಾಡಿರೋ ಕುರಿಗಳು ಕಟ್ಟಿ ನೀಟಿರ್ಬೇಕು ಕುರಿ ಹಿಂಗೆ, ಮುಖದಲ್ಲಾಗಲಿ ಗಡ್ಡಿಯಲ್ಲಾಗಲಿ ನೀಟಿದ್ದ ಕುರಿಗಳು ಯಾವಾಗಲೂ ಪಾಸೆ. ಅದೇ ರೀತಿ ಇನ್ನೊಂದು ಕುರಿ ತೋರಿಸ್ತೀನಿ ನೋಡಿ. ಒಂದು ಇದು ಒಂದು ನೋಡಿ, ಇದು ಒಂದು, ಇದನ್ನು ಚೆನ್ನಾಗಿದೆ ಕುರಿ. ಜ್ವಾಲ ಆಡಿರೋ ವಿಡಿಯೋಸು ಪ್ಲಸ್ ಫೋಟೋಸ್ ಎಲ್ಲ ಸಿಗ್ತಾವೆ ಕುರಿದು ನೋಡಿ. ಜಾತಿಯಲ್ಲಿ ಗೀತಿಯಲ್ಲಿ ತುಂಬ ಚೆನ್ನಾಗಿದೆ ಕುರಿ.
ಇವತ್ತು ಎರಡು ಕುರಿ ಬಂದಿದ್ದಾವೆ, ಚೆನ್ನಾಗಿರೋ ಬಂದಿದ್ದಾವೆ. ಎರಡು ಎಂಟಲ್ಲೇ ಹೊಸಬಾಯಿ, ಇದು ಹೊಸಬಾಯಿ, ಅದು ಏನೈತಲ್ಲ ಬಿಳಿಕಾಲು, ಅದು ಬಂದು ಒಂದು ಆರರಿಂದ ಒಂದು ಎಂಟು ತಿಂಗಳಾಗಿರಬಹುದು. ಚೆನ್ನಾಗಿದೆ ನೋಡಿ, ಎರಡು ಚೆನ್ನಾಗಿದ್ದಾವು. ಅದೇ ರೀತಿ ಮತ್ತೆ ನಮ್ಮ ಸಬ್ಸ್ಕ್ರೈಬರ್ಸ್ ದಯವಿಟ್ಟು ನಮ್ಮ ಚಾನಲ್ನ ನಿಮ್ಮ ಸ್ನೇಹಿತರಿಗೆ ಎಲ್ರಿಗೂ ಹೇಳಿ ಸಬ್ಸ್ಕ್ರೈಬ್ ಮಾಡಿಸ್ರಿ. ನಾನು ವೀಡಿಯೋ ಯಾಕಪ್ಪ ಮಾಡ್ತಾ ಇರೋದು ಲೇಟಾಗಿ ಮಾಡ್ತಾ ಇದ್ದೀನಪ್ಪ ಅಂತಂದರೆ ವ್ಯೂಸ್ ಆಗ್ತಾಯಿದೆ, ಸಬ್ಸ್ಕ್ರೈಬ್ ಆಗ್ತಾಯಿಲ್ಲ, ಹಂಗಾಗಿ ನನಗೆ ಅದೇ ಬೇಜಾರು. ಇಷ್ಟಕ್ಕೊಂದೆಲ್ಲ ಮಾಹಿತಿ ಯಾರು ಕೊಡಲ್ಲ, ಬರೀ ಕುರಿ ತೋರಿಸೋದೇ ಇಲ್ಲ. ಅಂಥದ್ರಲ್ಲಿ ನಿಮ್ಮ ಕುರಿಗೆ ಏನಾದರೂ ತೊಂದರೆ ಆದರೆ ಮತ್ತು ನೀವು ಕುರಿಗಳು ಯಾವ ರೀತಿ ಕಟ್ಟಬೇಕು ಮತ್ತು ಆರೋಗ್ಯದ ಬಗ್ಗೆ ಪ್ರತಿಯೊಂದನ್ನು ನಾನು ವಿಡಿಯೋದಲ್ಲಿ ಹೇಳ್ತಾ ಇರ್ತೀನಿ. ಹಂಗಾಗಿ ನೋಡಿರಿ, ನನ್ನ ಕಡೆಯಿಂದ ನಿಮಗೆ, ನಮ್ಮ ಚಾನಲಿಂದ ನಿಮ್ಗೆ ಏನಾದರೂ ಒಳ್ಳೇದಾಗ್ತೈತಿ, ನಿಮ್ಮ ಕುರಿಗಳಿಗೆ ಒಂದು ಕೆಲವೊಂದು ವಿಷಯ ವಿಷಯಗಳು ಗೊತ್ತೈತಿ ಗೊತ್ತಾಗ್ತೈತಿ ಅಂತಂದರೆ ದಯವಿಟ್ಟು ನಿಮ್ಮ ಸ್ನೇಹಿತರಿಗೆ ಎಲ್ರಿಗೆ ಹೇಳಿ ಸಬ್ಸ್ಕ್ರೈಬ್ ಮಾಡಿಸಿ. ದಯವಿಟ್ಟು ನಮ್ಮ ವಿಡಿಯೋನ ಎಲ್ಲರಿಗೂ ಕೂಡ ಸಪೋರ್ಟ್ ಮಾಡಿ. ಅದೇ ರೀತಿ ನಿಮ್ಮ ಹತ್ರ ಯಾವುದಾದ್ರೂ ಕುರಿಗಳಿಗೆ ಏನಾದರೂ ತೊಂದರೆಗಳಿದ್ದರೆ ಕಾಲ್ ಮಾಡ್ಕೊಳ್ಳಿ. ನನಗೆ ಗೊತ್ತಿರ್ತಕ್ಕಂಥ ವಿಚಾರ ನಾನು ಹೇಳ್ತೀನಿ, ಮತ್ತು ಗೊತ್ತಿರತಕ್ಕಂಥ ವಿಚಾರಗಳನ್ನು ನಾನು ಖಂಡಿತವಾಗಿ ನಿಮಗೆ ತಿಳಿಸ್ಕೊಡ್ತೀನಿ. ನಿಮ್ಗೆ ಏನಾದರೂ ಸಮಸ್ಯೆಗಳಿದ್ರೆ ದಯವಿಟ್ಟು ನಾನು ಕಮೆಂಟ್ ಮೂಲಕ ತಿಳಿಸಿ. ನಾನು ಫೋನ್ ಎತ್ತಿಲ್ಲ ಅಂತಂದು ಯಾರಿಗೂ ಕೂಡ ದಯವಿಟ್ಟು ಬೇಜಾರಾಗಬೇಡಿ. ಬಿಸಿ ಇದ್ದರೆ ಎತ್ತಕ್ಕಾಗಲ್ಲ, ಫ್ರೀ ಇದ್ದರೆ ಎತ್ತು ಮಾತಾಡೇ ಮಾತಾಡ್ತೀನಿ. ದಯವಿಟ್ಟು ನಮ್ಮ ಚಾನಲ್ನ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಸಬ್ಸ್ಕ್ರೈಬ್ ಮಾಡಿ. Thank you, thank you so much friends. ನಮಸ್ತೆ.